ಉಡುಪಿ Chikkamagaluru ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ ನೇತೃತ್ವದಲ್ಲಿ ಜಿಲ್ಲಾ ಸಭಾಂಗಣದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಜಿಲ್ಲಾವಾರು ಸಭೆಯನ್ನ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಆದ ಎಚ್ಎಸ್ ಕೀರ್ತಿನ ಉಪಸ್ಥಿತರಿದ್ದರು. ಸಭೆಯಲ್ಲಿ ಜಿಲ್ಲೆಯ ಪ್ರತಿ ತಾಲೂಕುವಾರು ಕಾಮಗಾರಿಗಳ ಪ್ರಗತಿಯನ್ನ ಚರ್ಚಿಸಲಾಯಿತು. ಜಲಜೀವನ್ ಮಿಷನ್ ಅಡಿಯಲ್ಲಿ ಜಿಲ್ಲೆಗೆ ಒಟ್ಟು 135.65 ಕೋಟಿಗಳಷ್ಟು ಅನುದಾನ ಬಿಡುಗಡೆಯಾಗಿದ್ದು, ಬಹುತೇಕ ಕಾಮಗಾರಿಗಳು ಪೂರ್ಣಗೊಂಡಿದೆ. ಮತ್ತೆ ಕೆಲವು ಪ್ರಗತಿ ಹಂತದಲ್ಲೇ ಇದೆ. ಬಾಕಿ ಉಳಿದಿರುವ ಕಾಮಗಾರಿಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸಂಸದರು ಸೂಚನೆ ಕೊಟ್ಟಿದ್ದಾರೆ.
ಜನರಿಗೆ ಕೊಡಬೇಕು ಅನ್ನುವಂಥ ಕಲ್ಪನೆಯೊಡನೆ ಈ ಯೋಜನೆ ಜಾರಿಯಾಗುತ್ತೆ. Chikkamagaluru ಜಿಲ್ಲೆಯಲ್ಲಿ ನಾನು ಸಂಸದನಾದ ನಂತರ ಮೊದಲೇ ಇದನ್ನು ಮಾಡಬೇಕಾಗಿತ್ತು, ಬೇರೆ ಬೇರೆ ಕಾರಣಕ್ಕೆ ಒಂದು ವಿಳಂಬ ಆಗಿದೆ. ಒಟ್ಟಾರೆ ಜಲಜೀವನ ಯೋಜನೆ, ಮನೆ ಮನೆಗೆ ನಲ್ಲಿ ಕೊಡುವಂಥ ಯೋಜನೆ 226 ಗ್ರಾಮ ಪಂಚಾಯತ್ಗಳ ಪೈಕಿ ಸಕ್ಕರಾಯಿ ಪಟ್ಟಣವನ್ನು ಬಿಟ್ಟು ಕಡುವದ ಉಳಿದ ಭಾಗ ಬರುವುದಿಲ್ಲ, ಆಚೆ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ.
ಇಲ್ಲ. Yes
ಇವನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಒಟ್ಟು ಗ್ರಾಮಗಳು 1006, ಜನವಸತಿಗಳು 3729, ಕುಟುಂಬಗಳ ಸಂಖ್ಯೆ 2,40,307 ಕುಟುಂಬಗಳು.
yes sir. Yes sir, yes sir,
ಇವು ಇಷ್ಟಿದೆ.
yes sir. ಇವಾಗ 195 ಅಷ್ಟು 1,95,952 ಮನೆಗಳಿಗೆ ನಳ ಸಂಪರ್ಕ ಇದೆ ಸರ್.
ಈ 1 ಲಕ್ಷದ
95,900
95,952.
ಇದು ಯಾವುದರಲ್ಲಿ ಮೊದಲಿರುತ್ತಾ ಅಥವಾ
ಸರ್, ಇದು 15/8/2019ಕ್ಕಿಂತ ಮುಂಚೆ, ಅಂದರೆ ಜಲ್ ಜೀವನ್ ಮಿಷನ್ ಬರೋದಕ್ಕಿಂತ ಮುಂಚೆ
ಬರೋದಕ್ಕಿಂತ ಮುಂಚೆ ಸರ್.
ಈಗ ನಾವು ಕೊಡಬೇಕಾದ್ದು ನಲ್ಲಿಗಳ ಸಂಖ್ಯೆ ಎಷ್ಟು?
66,000, 44,352 ಸರ್.
44,000 ಕೊಟ್ಟರೆ ನಮ್ಮದು
ಕಂಪ್ಲೀಟ್.
ಕಂಪ್ಲೀಟ್ ಸರ್, ಕಂಪ್ಲೀಟ್ ಆಗುತ್ತೆ.
ಕಂಪ್ಲೀಟ್ ಆಗ್ತದೆ.
ಯಾವ ಮನೆಗಳು ಅಂದರೆ ಮಿನಿಮಮ್ 20 ಮನೆ ಇರೋ ಹ್ಯಾಬಿಟೇಷನ್ ಸರ್. ಈಗ ಕೆಲವು ಜಾಗಗಳಿದೆ ಸರ್ KHS ಇಲ್ಲಿ ಸರ್, ಮನೆಗಳಿರೋದೇ 11, 8 ದೂರ ದೂರದ ಊರುಗಳಲ್ಲಿ. ಅದನ್ನು ಈಗ ಅವರು currently they are dependent on ಈ ಝರಿ
ಅಲ್ಲ, ಅವ್ರು ಕುಡಿಯಲು ನೀರಿಗೆ ಏನು ಮಾಡ್ತಾರೆ?
ಎಕ್ಸಿಸ್ಟಿಂಗ್.
ಏನಿದೆ, ಓಪನ್ ವೆಲ್ಗಳೇನಿದೆ ಸರ್, ತೆರೆದ ಬಾವಿಗಳು, ಅದರ ಮೇಲೆ ಇದ್ದಾರೆ ಸರ್.
ಅಂತ ನೀರಿನ ಸಮಸ್ಯೆಗಳಿಲ್ಲ.
ಇಲ್ಲ ಇಲ್ಲ.
ನೀರಿನ ಸಮಸ್ಯೆ ಇಲ್ಲ ಸರ್. ಆದರೆ ಇದು ಸರ್, ಈಗ ನಾನು ಅದನ್ನೇ ಹೇಳ್ತಾ ಇದ್ದೆ sir, just to give you one ಇದು ಸರ್, ಬ್ಯಾಚ್ 1ರಲ್ಲಿ ಇದು ಫಸ್ಟ್ ಸ್ಕೀಮ್ ಶುರು ಆದಾಗ ಒಂದು ನಲ್ಲಿಗೆ ಮ್ಯಾಕ್ಸಿಮಮ್ 15,000 ರೂಪಾಯಿ ಅಂತ ಇತ್ತು ಸರ್. ಬ್ಯಾಚ್ 2ಗೆ ಬಂದಾಗ 25,000 ರೂಪಾಯಿ ಆಯಿತು ಸರ್.
ಅದು ವೇರಿ ಆಗಿದೆ ಮೇಡಮ್ ಈಗ.
ಇವಾಗ ಸರ್ ಬ್ಯಾಚ್ 4ನಲ್ಲಿ ಒಂದು ನಲ್ಲಿ should not cross more than a lakh, 1 ಲಕ್ಷಕ್ಕಿಂತ ಹೆಚ್ಚು ಇರಬಾರ್ದು ಸರ್.
1 ಲಕ್ಷಕ್ಕಿಂತ ಎಕ್ಸಸ್ ಅಂತ ತೊಗೊಂಡಿದ್ದೀವಿ ಸರ್.
ಇದು ಕಂಡೀಷನ್ ಇದೆ ಸರ್, ಹೆಚ್ಚಿರಬಾರ್ದು
1 ಲಕ್ಷಕ್ಕಿಂತ
ಹೆಚ್ಚಿಗೆ ಇದ್ದರೆ ತೊಗೊಂಡಿದ್ದೀವಿ.
ಅಂದರೆ ಈಗ ಮೊತ್ತ.
ಮೊತ್ತ
ಹೌದು ಸರ್.
ಹೌದು
ಒಂದು ನಲ್ಲಿಗೆ 1 ಲಕ್ಷದವರೆಗೂ ಖರ್ಚು ಮಾಡಬಹುದು ಅಂತ ಇದೆ.
ಹೌದು ಹೌದು.
ಹೌದು.
ಸೊ ಈಗ 30 ಮನೆ ಇದ್ರೆ ಸರ್, ಅವರಿಗೆ 30 ಲಕ್ಷ
ಬ್ಯಾಚ್ 1 15,000, ಬ್ಯಾಚ್ 2ಕ್ಕೆ ಬಂತು 25ಕ್ಕೆ ಅಲ್ವಾ?
ಎಲ್ಲ ವೇರಿ ಆಗಿದೆ ಸರ್.
ಬ್ಯಾಚ್ ಹಾಂ ವೇರಿ ಆಗಿದೆ ಸರ್, 15, ಕೆಲವು
ಕೆಲವು ಕಡೆ ಮನೆಗಳು ಜಾಸ್ತಿ ಇದ್ದ ಕಡೆ ಕಾಸ್ಟ್ ಕಡಿಮೆ ಆಗಿದೆ ಸರ್.
ಒಂದು 7-8 ಸಾವಿರದ್ದು ಬಂದಿದೆ ಸರ್. ಜಾಸ್ತಿ ಮನೆಗಳಿದ್ದ ಕಡೆ ಕಡಿಮೆ.
ಸೊ ಈ ಮೋರ್ ದೆನ್ ಲೆಸ್
ಮಲೆನಾಡು ಭಾಗದಲ್ಲಿ ಜಾಸ್ತಿ ಆಗುತ್ತೆ.
ಈಗ ನಿಮ್ಮ ಸರ್ವೆಯಲ್ಲಿ ಒಂದು ಗ್ರಾಮ ಪಂಚಾಯತಲ್ಲಿ ಇಷ್ಟು ಜನರಿಗೆ ಕುಡಿಯೋ ನೀರಿದೆ, ಇಷ್ಟು ಜನರಿಗೆ ಇಲ್ಲ, ಅವರಿಗೆ ಜಲಜೀವನ ಯೋಜನೆಯಡಿ ನಾವು ಒಂದು ನಲ್ಲಿ ಹಾಕ್ತೇವೆ ಅಂತ ಇದ್ರೆ ಅದರ ಅಂಕಿಅಂಶಗಳಿದೆ ತಾನೆ?
then, ಹಾಂ ಸರ್. ಹಾಂ
ಹ್ಞೂ ಸರ್.
ಸರ್, ನಾವು DPR ಮಾಡಿರೋದೇ ನಮ್ಮ PDO
ಮನೆಗಳು ನೋಡ್ಕೊಂಡೇ ಸರ್ ಮಾಡೋದು DPR.
ಹ್ಮ್.
ಮತ್ತು ಒಂದು ಏಜೆನ್ಸಿ ಸರ್. 2019ರಲ್ಲಿ ಒಂದು ಏಜೆನ್ಸಿ ಕಂಪ್ಲೀಟ್ ಸರ್ವೆ ಮಾಡಿದೆ with the inputs from PDO sir.